ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ಗಗನಕ್ಕೆ ನಿಚ್ಚಣಿಕೆಯನ್ನು ಇಕ್ಕಿದವರುಂಟೆ, ವಾಯುವಿನ ಸ್ಥಳವನ್ನು ಅರಿತವರುಂಟೆ, ಅಂಬುಧಿಯ ಗುಣ್ಪನು ಅಳೆದವರುಂಟೆ, ಲಿಂಗದ ಪ್ರಮಾಣ ಹೇಳಬಹುದೇ? ಚಂದ್ರಮಂಡಲ ತಾರಾಮಂಡಲ ಸೂರ್ಯಮಂಡಲ ಇತ್ತಿತ್ತಲಯ್ಯ, ಪಂಚಮುಖವಾಗಿ ನೊಸಲ ಕಣ್ಣು ಚತುರ್ಭುಜ ಅಣುಮಾತ್ರವೇ ಒಬ್ಬನೇ ಆಗಿ ಶರಣನಾಗಿ ಗುಹೇಶ್ವರನೆಂಬ ಘನ ನೆಲೆಗೊಂಡೆಡೆ ಅಲ್ಲಿಂದತ್ತ ಶರಣು ಶರಣು. ಅಲ್ಲಮಪ್ರಭುದೇವರ ಮಹತ್ವದ ವಚನ ಇದು. ಅಲ್ಲಮಪ್ರಭುದೇವರ ವಚನ ವ್ಯಾಖ್ಯಾನ 493. ಗಗನಕ್ಕೆ ನಿಚ್ಚಣಿಗೆಯನ್ನು ಇಕ್ಕಿದವರುಂಟೆ. ನಿಚ್ಚಣಿಗೆ ಅಂದರೆ ಏಣಿ. ಆಕಾಶಕ್ಕೆ ಏಣಿ ಹಾಕಕ್ಕಾಗ್ತದೇನ? ಆಗಲ್ಲ. ಎಂದರೆ ಅಷ್ಟು ಏಣಿನಾರ ಎಲ್ಲಿ ಬರ್ಬೇಕೆಲ್ಲಿ? ಅಯ್ಯೋ, ಮನೆಗೆ ಏಣಿ ಹಾಕೋಕ್ಕಾಗಲ್ದು, ಇನ್ನು ಆಕಾಶಕ್ಕೆ ಏನು ಬಂತು? ಈಗ ಎರಡು ಅಂತಸ್ತು ಅಂದು ಏಣಿ, ಎರಡು ಅಂತಸ್ತು ಏಣಿ ಹಾಕಕ್ಕೆ ಬರೋದೇ ಇಲ್ಲ. ಮೂರು ಅಂತಸ್ತು ಈಗೇನೋ ಮೆಟಲ್ ನಾವು ಇವು ಇದಾವೆ, ಬರೋದಿಲ್ಲ, ಆಗಲ್ಲ. ಗಗನಕ್ಕೆ ನಿಚ್ಚಣಿಗೆ ನಿಕ್ಕಿದವರುಂಟೆ, ವಾಯುವಿನ ಸ್ಥಳವನ್ನು ಅರಿತವರುಂಟೆ. ಗಾಳಿ ಇಲ್ಲಿದೆ ಅಲ್ಲಿಲ್ಲ ಅಂತ ಹೇಳೋಕ್ಕಾಗ್ತದೇನೋ? ಎಲ್ಲ ಕಡೆ ಗಾಳಿ ಐತೆ, ಹೌದಲ್ವಾ? ಈಗ ವಾಯು ಇಲ್ಲಿರ್ತದೆ ಅಲ್ಲಿರೋದಲ್ಲ ಅನ್ನೋಕ್ಕೆ ಬರ್ತದ? ಇಡೀ ಜಗತ್ತನ್ನು ತುಂಬ ಗಾಳಿ ಇದೆ. ಆ ಗಾಳಿ ವಾಯು ಇರೋದ್ರಿಂದಲೇ ನಾವೆಲ್ಲ ಬದುಕಿರೋದು. ವಾಯು ಇಲ್ಲ ಅಂದರೆ ನಾವ್ಯಾರೂ ಬದುಕಕ್ಕಾಗಲ್ಲ. ಅದಕ್ಕಾಗಿ ವಾಯುವಿನ ಸ್ಥಳವನ್ನು ಅರಿತವರುಂಟೆ. ಅದರ ನೆಲೆ ಮೂಲವನ್ನು ಯಾರೂ ಕೂಡ ತಿಳಿಯೋಕ್ಕಾಗೋದಿಲ್ಲ. ಯಾಕಂತೇಳಿದರೆ ಅದು ಸಂಚಾರದಲ್ಲಿರ್ತದ, ಎಲ್ಲ ಕಡೆ ಇರ್ತದೆ. ವಾಯುವಿನ ಸ್ಥಳವನ್ನು ಅರಿತವರುಂಟೆ, ಅಂಬುದಿಯ ಗುಣಪನ ಅರಸುವರುಂಟೆ. ಸಮುದ್ರದ ಆಳ, ಈಗೆಲ್ಲ ಸಮುದ್ರದ ಆಳಕ್ಕೆ ಹೋಗ್ತಾರೆ, ಎಲ್ಲ ಕಡೆ ಹೋಗ್ತಾರೆ ಅಂತ ಏನು ಹೇಳೋಕ್ಕಾಗಲ್ಲ. ಏನು ದಡದ ಕಡೆ ಅಲ್ಲೆಲ್ಲ ಹಡಗಿರ್ತಾವ, ಅಲ್ಲೆಲ್ಲ ಹೋಗಿ ಬರ್ತಾರೆ. ಭಾಳ ಆಳ ಸಮುದ್ರ ಇದ್ದಲ್ಲೆಲ್ಲ ಹೋಗೋಕ್ಕಾಗಲ್ಲ. ಅದಕ್ಕಾಗಿ ಅಲ್ಲಮ ಪ್ರಭುದ್ರು ಹೇಳ್ತಾರೆ, ಸಮುದ್ರದ ಆಳವನ್ನು ಆಳಕ್ಕಾಗ್ತದೆಯೇ? ಆಗಲ್ಲ. ಲಿಂಗದ ಪ್ರಮಾಣ ಹೇಳಬಹುದೇ? ಹಾಗೆ ಪರಮೇಶ್ವರ ಪರವಸ್ತು ಇಷ್ಟಲಿಂಗ ಇದೆಯಲ್ಲ, ಅದನ್ನು ಹೇಳಲಿಕ್ಕೆ ಸಾಧ್ಯವೇ? ಈಗಾಗಲೇ ನಾನು ಹೇಳಿದ್ದೇನೆ, ಇಷ್ಟಲಿಂಗ ಅಂದರೆ ಏನು ಅಂದರೆ ಯೂನಿವರ್ಸ್, ಅಬೋರ್ಡ್ ಆಫ್ ಬ್ರಹ್ಮ. ಲಿಂಗದ ಪ್ರಮಾಣವ ಹೇಳಬಹುದೇ? ಲಿಂಗ ಅಂದ್ರೇನು? ಯೂನಿವರ್ಸ್, ಪರವಸ್ತು, ಅಬೋರ್ಡ್ ಆಫ್ ಬ್ರಹ್ಮ. ಈಗ ಆಕಾಶ, ಅಂತಹ ಆಕಾಶವನ್ನು ಒಳಗೊಂಡದ್ದು ಯೂನಿವರ್ಸ್.
ಆಕಾಶ ಇದೇನಿ ಭೂಮಿ ಇದೆಯಲ್ಲ, ಭೂಮಿ, ಚಂದ್ರ, ಸೂರ್ಯ, ನಕ್ಷತ್ರ 3,500 ಕೋಟಿ ಇವೆಲ್ಲವೂ ಆಕಾಶ ಒಳಗೊಂಡಿದೆ. ಅವೆಲ್ಲ ಎಲ್ಲಿದೆ? ಇಷ್ಟಲಿಂಗದ ಒಳಗದವು. ಇಷ್ಟಲಿಂಗ ಅಂದ್ರೇನು? ಬಯಲು, ಆಕಾಶ. ಇದು ಬೇರೆ ಏನೂ ಅಲ್ಲ, ಇದು ಬಯಲದು. ಅದಕ್ಕೆ ಅದನ್ನು ಕಪ್ಪು ಮಾಡಿರೋದು. ಕಪ್ಪು ಅಂದ್ರೇನು? ಈಗ ಬೆಳಕು ಬರೋಕ್ಕೆ ಮುಂಚೆ ಜಗತ್ತು ಹೆಂಗಿತ್ತು? ಕಪ್ಪಾಗೇ ಇತ್ತು. ಸೂರ್ಯ ಉದಯ ಆದಾಗ ನಮಗೆ ಬೆಳಕು ಬಂದ ಜಗತ್ತಿಗೆ. ಸೂರ್ಯ ಇಲ್ಲದೆ ಹೋದರೆ ಸೂರ್ಯ ಎಲ್ಲಿದ್ದ? ಸೂರ್ಯ 3,500 ಕೋಟಿ ನಕ್ಷತ್ರ, ಭೂಮಿ ಇವೆಲ್ಲ ಅವೆಲ್ಲ ಇದೇನದಲ್ಲ ಇದ್ರೊಳಗೆ ಅಡಗಿದ್ವು ಅವೆಲ್ಲ. ಇದು ಸ್ಫೋಟ ಆಯ್ತು. ಅದನ್ನೇ ಬಿಗ್ ಬ್ಯಾಂಗ್ ಥಿಯರಿ ಅಂತಾರೆ, ಯೂನಿವರ್ಸ್. ಆ ಯೂನಿವರ್ಸ್ ತನ್ನೇ ತಾನೇ ಸ್ಫೋಟವಾದಾಗ ಇವೆಲ್ಲ ಪ್ರಕಟ ಆದವು. ಆ ಸೂರ್ಯ ಪ್ರಕಟ ಆದದ್ರಿಂದ ಲೋಕದಲ್ಲಿ ನಕ್ಷತ್ರ, ಸೂರ್ಯ ಅವುಗಳಿಂದ ಬೆಳಕು ಕಾಣಬಂತು. ಹಿಂಗಾಗಿ ಆಗ ಒಂದೊಂದಾಗ ಒಂದೊಂದಾಗ ಉದಯ ಆಯ್ತಾ ಬಂತು. ಹೀಗಾಗಿ ಈ ಲಿಂಗದ ಪ್ರಮಾಣವ ಹೇಳಬಹುದೇ? ಈಗ ಆಕಾಶದ ಆದಿ ಅಂತ್ಯವನ್ನು ಯಾರಾದರೂ ಹೇಳಲಿಕ್ಕೆ ಸಾಧ್ಯವೇ ಇಲ್ಲ. ಚಂದ್ರಮಂಡಲ, ತಾರಾಮಂಡಲ, ಸೂರ್ಯಮಂಡಲ ಇತ್ತಿತ್ತಲಯ್ಯ. ಇವತ್ತು ನಾವೇನು ಇನ್ಸಾಟ್ ಉಡಾವಣೆ ಮಾಡಿ ಚಂದ್ರನಲ್ಲಿ ಏನು ವಿಕ್ರಮ್ ಲ್ಯಾಂಡ್ ಆದಮೇಲೆ ನಾವು ಹೇಳಿದ್ವು, ಅದು ಇವಾಗ ನಮಗೆ ತಿಳಿತಾ ಇದೆ. ಆದರೆ ಅಲ್ಲಮಪ್ರಭು ಹೇಳ್ತಾ ಇದ್ದಾರೆ, ಚಂದ್ರಮಂಡಲ ತಾರಾಮಂಡಲ ಇತ್ತಿತ್ತಲಯ್ಯ ಅವತ್ತೇ ಹೇಳಿಬಿಟ್ರು. ಎಷ್ಟೇ ಚಂದ್ರ ಸೂರ್ಯ ನಕ್ಷತ್ರ ಅವೆಲ್ಲ ಇದಾವಲ್ಲ, ಅವೆಲ್ಲ ಇತ್ತಿತ್ತಾನೆ. ಇವೆಲ್ಲವನ್ನು ಒಳಗೊಂಡದ್ದು ಆಕಾಶ. ಎಲ್ಲ ಕಡೆ ಸೂರ್ಯ ತಾರಾಮಂಡಲ ನಕ್ಷತ್ರಗಳದಾವು, ಈ ಕಡೆ ಆ ಕಡೆ ಅಂತಲ್ಲ. ಹಿಂಗಾಗಿ ಇವೆಷ್ಟೇ ಕಂಡು ಬಂದರೂ ಕೂಡ ಅವೆಲ್ಲವನ್ನು ತನ್ನಲ್ಲಿ ಇಂಬಿಟ್ಟುಕೊಂಡಿದೆ ಅಂತೇಳಿ ಅಲ್ಲಮ ಪ್ರಭುದೇವರು 12 ಶತಮಾನದಲ್ಲೇ ಹೇಳ್ಬಿಟ್ರು. ಚಂದ್ರಮಂಡಲ ತಾರಾಮಂಡಲ ಇತ್ತಿತ್ತಲಯ್ಯ ಅಂದ್ಬಿಟ್ರು ನೋಡ್ರಿ. ಅಂದರೆ ಯೂನಿವರ್ಸ್, ನಾವು ಪೂಜೆ ಮಾಡ್ತಕ್ಕಂಥ ಇಷ್ಟಲಿಂಗ ಯೂನಿವರ್ಸ್ ಅಂತೇಳಿ ಅಲ್ಲಮ ಪ್ರಭುದೇವರು ಅವತ್ತೇ ವಿವರಿಸ್ಬಿಟ್ಟಿದ್ದಾರೆ. ಸೊ ಇಷ್ಟಲಿಂಗದ ಪರಿಕಲ್ಪನೆ ಒಂದು ಕೇಶಿರಾಜರಲ್ಲಿದೆ, ಇನ್ನೊಂದು ಅಲ್ಲಮ ಪ್ರಭುದೇವರಲ್ಲಿದೆ. ಚಂದ್ರಮಂಡಲ ತಾರಾಮಂಡಲ ಸೂರ್ಯಮಂಡಲ ಇತ್ತಿತ್ತಲಯ್ಯ, ಪಂಚಮುಖವಾಗಿ ನೊಸಲ ಕಣ್ಣು ಚತುರ್ಭುಜ ಅಣುಮಾತ್ರವೇ ಒಬ್ಬನೆಯಾಗಿ ಗುಹೇಶ್ವರನೆಂಬ ಘನ ನೆಲೆಗೊಂಡೆಡೆ ಅಲ್ಲಿಂದತ್ತ ಶರಣು ಶರಣು. ಅವನನ್ನು ನಾವೇನು ಮಾಡಿದ್ದೀವಿ? ಪಂಚಮುಖ, ಸದ್ಯೋಜಾತ, ಈಶಾನ, ವಾಮದೇವ, ತತ್ಪುರುಷ, ಅಘೋರ ಇವೆಲ್ಲ ಏನು ಪ್ರಪಂಚದ ಸ್ವರೂಪಗಳು. ಸೃಷ್ಟಿ ಆರಂಭವಾದಾಗ ಈಗ ಈ ಅಬೋರ್ಡ್ ಆಫ್ ಬ್ರಹ್ಮ ಯೂನಿವರ್ಸ್ ಏನಿದೆಯಲ್ಲ, ಇದು ಯಾವಾಗ ಪ್ರಕಟಕ ತನ್ನಲ್ಲಿ ತಾನು ಬಿಗ್ ಬ್ಯಾಂಗ್ ಥಿಯರಿ ಆರಂಭ ಆಯಿತು, ಅದನ್ನು ಏನು ಹೇಳ್ತಾರೆ? ಸದ್ಯೋಜಾತ ಇನ್ನು ಉದಯ ಆಗೋದಕ್ಕೆ ಮುಂಚೆ ಈಗ ಆರಂಭ ಸದ್ಯೋಜಾತ, ನಂತರ ಅಘೋರ, ನಂತರ ತತ್ಪುರುಷ, ಈಶಾನ, ವಾಮದೇವ. ಅವೆಲ್ಲ ಈ ಪರವಸ್ತುವಿನ ಬೇರೆ ಬೇರೆಯ ಪ್ರಕ್ರಿಯೆಗಳು, ಸ್ವರೂಪಗಳು. ಒಂದು ಅದು ಘೋರ ಸ್ವರೂಪವನ್ನು ತಾಳ್ತದೆ, ಸೃಷ್ಟಿ, ಹೀಗೆ ಎಲ್ಲ ಪ್ರಕಟವಾದಾಗ ಒಂದೊಂದು ಒಂದೊಂದು ಅದು. ಲೋಕದಲ್ಲಿ ಯಾವಾಗ ಜೀವ ಉದಯವಾಗ್ತದೋ ಆಗ ಕರುಣೆ, ದಯೆ. ಲೋಕದಲ್ಲಿ ಯಾವಾಗ ಅಗ್ನಿ ಜ್ವಾಲೆಗಳು ಉಂಟಾಗ್ತದೆ ಅದು ಘೋರ. ಹೀಗೆ ಈಶಾನ ಇಂಥವೆಲ್ಲವೂ ಕೂಡ ಏನು ಹೇಳ್ತದೆ ಅಂತ ಹೇಳಿದರೆ, ಒಮ್ಮೆ ಭಯಂಕರ, ಇನ್ನೊಂದು ಕರುಣಾಮಯ, ಇವೆಲ್ಲವೂ ಕೂಡ ಆಕಾಶದ ಭಿನ್ನ ಭಿನ್ನ ಸ್ವರೂಪಗಳು. ಹೀಗೆ ಅಲ್ಲಮ ಪ್ರಭುದೇವರು ಆ ಇಷ್ಟಲಿಂಗ ಒಂದು ಕರಸ್ಥಲ್ಲಿ ಇಟ್ಕೊಂಡು ಜೋಗ್ ಜಲ್ಪಾದಲ್ಲಿ ತಪಸ್ಸು ಮಾಡೋ ಕಾಲಕ್ಕೆ ಇವೆಲ್ಲ ವಿವರಗಳನ್ನು ಅವರು ಕಂಡ್ಕೊಂಡ್ಬಿಟ್ಟಿದ್ದಾರೆ ನೋಡ್ರಿ. ಮೊಸಲ ಕಣ್ಣು ಚತುರ್ಭುಜ ಅಣುಮಾತ್ರವೇ ಒಬ್ಬನೆಯಾಗಿ ಶರಣನಾಗಿ ಗುಹೇಶ್ವರನೆಂಬ ಘನ ನೆಲೆಗೊಂಡಿಡೆ ಅಲ್ಲಿಂದತ್ತ ಶರಣು ಶರಣು. ನೀನು ಪರಮಾತ್ಮ ಏನಿದಾನಲ್ಲ, ನಿರಾಕಾರ ನಿರ್ಗುಣನು, ಇಂಥ ನಿರಾಕಾರ ನಿರ್ಗುಣನು ಈ ಜಗತ್ತನ್ನು ಪ್ರಕಟ ಮಾಡಬೇಕು ಅಂತ ಏನು ಮಾಡದೆ ಸಂಕಲ್ಪ ಆಯಿತು. ಆ ಸಂಕಲ್ಪವು ಐದು ಮುಖದೊಳಗೆ ಸೃಷ್ಟಿಕ್ರಿಯೆ ಆರಂಭ ಆಗ ಶುರುವಾಯಿತು. ಬೇರೆ ಬೇರೆ ಹಂತಗಳು. ಈಗ ನಾವೇನು ಮಾಡ್ತೀವಿ, ಹಗಲನ್ನು ಬೆಳಿಗ್ಗೆ, ಮಧ್ಯಾಹ್ನ, ಸಂಜೆ ಹೀಗೆ ವಿಭಜನೆ ಮಾಡ್ತೀವಲ್ವ, ಹಾಗೆ ಈ ಸೃಷ್ಟಿ ಪ್ರಕ್ರಿಯೆಯನ್ನು ಐದು ಹಂತ ಐದು ಮುಖದೊಳಗೆ ಅದು ಪ್ರಕಟ ಆಯಿತು. ಅದನ್ನು ಅಲ್ಲಮ ಪ್ರಭುದೇವರು ಅಲ್ಲಿಂದತ್ತ ಶರಣು ಶರಣು ಅಂತಾರೆ. ಅಂದರೆ ಈ ಪರವಸ್ತುವಿಗೆ ಅಲ್ಲಮ ಪ್ರಭುದೇವರು ಶರಣು ಶರಣು. ಅದುವರೆಗೆ ನೋಡ್ರಿ, ಇದುವರೆಗೆ ಅಲ್ಲಮ ಪ್ರಭುದೇವರು ಸಗುಣ ಭಕ್ತಿಯನ್ನು ಮಾಡ್ಕೊತ ಬಂದರು. ಸಗುಣದಲ್ಲಿ ಶಿವನನ್ನೇ ಭಕ್ತಿ ಮಾಡ್ಕೊತ ಬಂದರು. ಕೇದಾರೇಶ್ವರ ದೇವಾಲಯದಲ್ಲಿ 22 ವರ್ಷದ ರಾಜನಾಗಿರೋವರೆಗೆ ತಪಸ್ಸಿಗೆ ಬಂದ ಮೇಲೆ ಅದೇ ರೂಪದಲ್ಲಿ ಭಕ್ತಿ ಮಾಡ್ಕೊಂತ ತಪಸ್ಸು ಒಂದೆರಡು ವರ್ಷ ನಡೀತು. ನಂತರ ಅವರು ಒಮ್ಮೆಲೆ ಅದು ಬದಲಾವಣೆ ಆಗೋಯ್ತು. ದೇವರು ಅಂದರೆ ಮನುಷ್ಯ ಅಲ್ಲ ಅನ್ನೋದು ಗೊತ್ತಾಗೋಯ್ತು. ನಮ್ಮಂಗೆ ನಾವು ಮನುಷ್ಯನ ರೂಪದಲ್ಲಿ ದೇವರನ್ನು ಕಲ್ಪಿಸ್ಕೊಂಡಿದ್ದೇವೆ. ನಾವು ಕಲ್ಪನೆ ಮಾಡಿಕೊಂಡಂಗೆ ಪರಮಾತ್ಮ ಇಲ್ಲ. ಪರಮಾತ್ಮ ಏನಿದ್ದಾನೆ ಅದನ್ನು ನಾವು ತಿಳಿಬೇಕಂತೇಳಿ ಅಲ್ಲಮ ಪ್ರಭುದೇವರು ತಪಸ್ಸು ಸಾಧನೆ ಮಾಡ್ಕೊಂಡು ಬಂದ ಮೇಲೆ ಅವರ ಈ ವಚನ ಏನಿದೆಯಲ್ಲ, ಆ ಪರಮಾತ್ಮ ಪರವಸ್ತು ಪರಿಕಲ್ಪನೆಯನ್ನು ಹೇಳ್ತದೆ. ಅಲ್ಲಮ ಪ್ರಭುದೇವರ ವಚನ ವ್ಯಾಖ್ಯಾನ 493.